ನಮಸ್ಕಾರ ಸ್ನೇಹಿತರೆ, welcome to spiritualchemy seven Kannada. ನಾನು ತ್ರಿವೇಣಿ, Ho'oponopono healer ಮತ್ತು ಲೈಫ್ ಕೋಚ್. ನೀವು ಕಳೆದ ವಿಡಿಯೋ ಕೇಳಿಸ್ಕೊಂಡ್ರಿ ಅಲ್ವಾ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಹೇಗೆ ನಿಮ್ಗೆ ಬೇಗ ಬಂದು ತಲುಪುತ್ತೆ, ನಿಮ್ಮ ಇಮೋಷನ್ಸ್ ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಅಂತ ಹೇಳಿದ್ದೆ. ತುಂಬಾ ಇಷ್ಟ ಆಯ್ತಲ್ಲ ನಿಮ್ಗೆಲ್ಲ? ಎಷ್ಟು ಈಸಿ ಇದೆ ನೋಡಿ, ನಮಗ್ ಏನ್ ಬೇಕೋ ಅದನ್ನ ನಮ್ಮ ಇಮೋಷನ್ಸ್ ಇಂದಾನೇ ನಾವು ಅಟ್ರಾಕ್ಟ್ ಮಾಡ್ಬೋದು. ಈ ವಿಡಿಯೋ ಅದರದೇ ಕಂಟಿನ್ಯೂಯೇಷನ್. ಯಾರೆಲ್ಲ ಕಳೆದ ವಿಡಿಯೋನ ನೋಡ್ಲಿಲ್ವೋ ನಿಮಗೋಸ್ಕರನೇ ಆ ವಿಡಿಯೋದ ಲಿಂಕ್ ಅನ್ನ ಈ ವಿಡಿಯೋ ಕೆಳಗಿರೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ಅದನ್ನ ನೋಡ್ಬಿಟ್ಟು ಆಮೇಲೆ ಇದನ್ನ ನೋಡಿ, ಅದನ್ನ ಕೇಳಿಸ್ಕೊಳ್ಳಿ ಫಸ್ಟ್. ಯಾಕಂದ್ರೆ ಅದ್ರ ಅದು ನಿಮಗ್ ಗೊತ್ತಾದ್ರೇನೆ ಆಮೇಲೆ ಇದನ್ನ ನೀವು ಕೇಳಿಸ್ಕೊಂಡಾಗ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಸೊ ಈ ವಿಡಿಯೋಲಿ ಏನಿದೆ ಅಂದ್ರೆ, ಈಗ ನಿಮ್ಗೆ ಮ್ಯಾನಿಫೆಸ್ಟೇಷನ್ ಅದಕ್ಕೆ ನೀವು ನಿಮ್ ಕಡೆಗೆ ನೀವು ಅಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಎಮೋಷನ್ಸ್ ನೆಲ್ಲ ಪ್ರಿಪೇರ್ ಮಾಡ್ಕೊಂಡ್ರಿ, ಎಲ್ಲ ಆಯ್ತು, ಖುಷಿಯಾಗಿದ್ದೀರಾ, ಅದೇ ಎಮೋಷನ್ ಅಲ್ಲಿ ಇದ್ದೀರಾ. ಇಂಥ ಸಮಯದಲ್ಲಿ ನಿಮಗೆ ನಿಮ್ಮ ಸುತ್ತಮುತ್ತಲು ಸಿಕ್ಕಾಪಟ್ಟೆ ಹಿಂಟ್ಗಳು ಸಿಗ್ತಾ ಇರತ್ತೆ ನಿಮ್ಗೆ ಯೂನಿವರ್ಸ್ ಇಂದ. ಆ ಹಿಂಟ್ಗಳು ಏನ್ ಹೇಳ್ತಾ ಇರತ್ತೆ ಅಂದ್ರೆ, ತುಂಬಾ ಹಲವಾರು ಮೀನಿಂಗ್ಸ್ ಇರುತ್ತೆ ಆ ಹಿಂಟ್ ಅಲ್ಲಿ, ಯೂನಿವರ್ಸ್ ಕೊಡೋ ಹಿಂಟ್ ಅದು. ಯೂನಿವರ್ಸ್ ನಮ್ಗೆ ಡೈರೆಕ್ಟ್ ಆಗಿ ಫೋನ್ ಕಾಲ್ ಮಾಡಕ್ಕಾಗಲ್ಲ, ಮೆಸೇಜ್ ಮಾಡಲ್ವಲ್ಲ. ಹಾಗಾಗಿ ಈ ಹಿಂಟ್ಗಳ ಮೂಲಕ ನಮ್ಗೆ ಏನೋ ಒಂದು ಹೇಳಕ್ ಹೊರಟಿರತ್ತೆ, ನಮ್ಗೆ ಎಷ್ಟು ಬೇಗ ಸಿಗ್ತಾ ಇದೆ ಅಥವಾ ಎಷ್ಟು ತಡವಾಗತ್ತೆ ಸಿಗೋದು ಅಂತೆಲ್ಲ. ಸೊ ಆ ಹಿಂಟ್ಗಳನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಬಿಟ್ರೆ ನಮಗ್ ಗೊತ್ತಾಗ್ಬಿಡತ್ತೆ. ಸೊ ಅದಕ್ಕೆ ನೀವು ಇದನ್ನ ತಿಳ್ಕೋಬೇಕು ಅಂದ್ರೆ ಅದಕ್ಕೂ ಮುಂಚೆ ನೀವೇನ್ ಮಾಡ್ಬೇಕು, ನಾನಿಲ್ಲಿ ಪೋಸ್ಟ್ ಮಾಡುವಂತಹ ಪ್ರತಿಯೊಂದು ಮ್ಯಾಜಿಕಲ್ ಕಂಟೆಂಟ್ಗೆ ನೀವು ಅದನ್ನ ಅಟ್ರಾಕ್ಟ್ ಮಾಡೋ ಮ್ಯಾಗ್ನೆಟ್ ಆಗ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಮಾಡಿದಾಗ ಏನಾಗುತ್ತೆ, ಪ್ರತಿ ಒಂದು ಕಂಟೆಂಟ್ ಅನ್ನ ನೀವು ಮ್ಯಾಗ್ನೆಟ್ ತರ ಹೀರ್ಕೊಂಡ್ಬರ್ತೀರಾ. ಅಂದ್ರೆ ನಿಮ್ಮ ಫೋನ್ ಅಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಬಂದ್ಬಿಡುತ್ತೆ, ನೋಡ್ತೀರಾ, ಯಾವ್ದು ಮಿಸ್ ಮಾಡ್ಕೊಳ್ಳಲ್ಲ. ತುಂಬಾ ತುಂಬಾ ಒಳ್ಳೆ ವಿಷಯಗಳನ್ನ ಹೇಳ್ತಾ ಇರ್ತೀನಿ, ನಿಮ್ಮ ಲೈಫೇ ಚೇಂಜ್ ಆಗುತ್ತೆ ಈ ವಿಡಿಯೋಸ್ ಅನ್ನೆಲ್ಲ ನೋಡಿದ್ರೆ. ಅಷ್ಟೇ ಅಲ್ಲ, ಲೈಕ್ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಹೊಸ ಎನರ್ಜಿ ಬರುತ್ತೆ. ಲೈಕ್ ಮಾಡಿ ನೋಡಿ. ಲೈಕ್ ಮಾಡಿದಾಗ ಏನಾಗುತ್ತೆ, ಹೆಚ್ಚು ಜನರಿಗೆ ಹೋಗಿ ರೀಚ್ ಆಗುತ್ತೆ, ಅವಾಗ ಅವ್ರಿಗೆಲ್ಲ ಇದು ಯೂಸ್ ಆಗುತ್ತೆ. ಸೊ ಹೆಚ್ಚು ಜನರಿಗೆ ಇದು ಯೂಸ್ಫುಲ್ ಆಗಿ ಆಗೋದ್ರಿಂದ ನಿಮ್ಮಲ್ಲಿ ಒಂದು ಹೊಸ ಎನರ್ಜಿ ಬರುತ್ತೆ. ಮತ್ತು ಇದನ್ನ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋ ಮೂಲಕ ನೀವು ಅವರಿಗೆ ಹೀಲಿಂಗ್ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಅವ್ರಿಗೆ ಇದ್ರಿಂದ ಯೂಸ್ಫುಲ್ ಆಗತ್ತಲ್ವಾ, ಹಾಗಾಗಿ ಅವ್ರಿಗೂ ಹೀಲ್ ಆಗುತ್ತೆ, ಹಾಗಾಗಿ ನೀವು ಅವ್ರಿಗೆ ಹೀಲ್ ಮಾಡ್ತಿದ್ದೀರಾ ಅಂತ ಹೇಳ್ದೆ. ಸೊ ಅದು ವಿಷಯ. ಸೊ ಇವಾಗ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರಿ, ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಬಿಟ್ಟು ಅದೇ ಇಮೋಷನ್ ನಲ್ಲಿ ನೀವು ಫುಲ್ ಖುಷಿಯಾಗಿದ್ದೀರಾ, ಆ ಇಮೋಷನ್ ನ ಹ್ಯಾಪಿನೆಸ್ ಅನ್ನೆಲ್ಲ ಫೀಲ್ ಮಾಡ್ಕೊಂಡು ಆ ನಿಮ್ ಪಾಸಿಟಿವ್ ಆಗಿದ್ದೀರಾ. ಇಂಥ ಸಮಯದಲ್ಲಿ ನೀವು ಪಾಸಿಟಿವ್ ಆಗಿರೋ ಈ ಟೈಮ್ ಅಲ್ಲಿ ಕೆಲವೊಮ್ಮೆ ಏನಾಗ್ಬೋದು, ನಿಮ್ ಮನೇಲಿ ಏನೋ ಯಾರನ್ನೋ ನೆನ್ಸ್ಕೊಂಡು ಏನೋ ಕೆಲ್ಸ ಮಾಡ್ತಾ ಇರ್ತೀರಾ, ಸಡನ್ ಆಗಿ ಕಾಲಿಂಗ್ ಬೆಲ್ ಬರುತ್ತೆ. ಯಾರಪ್ಪ ಅಂತ ನೋಡಿದ್ರೆ ನೀವ್ ಯಾರನ್ನ ನೆನ್ಸ್ಕೊಂಡ್ರು ಅವರೇ ಬಂದ್ಬಿಟ್ಟಿರ್ತಾರೆ. ಅಥವಾ ಬೆಳಿಗ್ಗೆ ಯಾರನ್ನೋ ನೆನ್ಸ್ಕೊಂಡಿರ್ತೀರಾ, ಸಂಜೆ ಅವರೇ ಬಂದು ಮೀಟ್ ಆಗಿರ್ತಾರೆ, ಅಥವಾ ಕಾಲ್ ಮಾಡಿರ್ತಾರೆ, ಅಥವಾ ಮೆಸೇಜ್ ಮಾಡಿರ್ತಾರೆ. ನೀವ್ ಯೂಶಲಿ ಹೇಳ್ತಿರ್ತೀರಲ್ವಾ, ಅಯ್ಯೋ ನಿನ್ನೆ ತಾನೇ ನಿನ್ನ ನೆನ್ಸ್ಕೊಂಡೆ, ಇವತ್ತೇ ಅಷ್ಟು ಬೇಗ ಸಿಕ್ಬಿಟ್ಟಿದ್ಯಾ ಅಂತ, ಈ ತರದ್ದೆಲ್ಲ. ಅಥವಾ ಆ ಇನ್ನು ಬರೀ ಈ ತರದ್ದೇ ಅಲ್ಲ, ನೀವು ಏನಾದ್ರೂ ಒಂದ್ ತಿನ್ಬೇಕು ಅಂತ ಅನ್ಕೊಂಡಿರ್ತೀರಾ, ಆ ಬಜ್ಜಿ ಬೋಂಡ ಈ ತರದ್ ಏನೋ ಒಂದ್ ತಿನ್ಬೇಕು ಅನ್ಕೊಂಡಿರ್ತೀರಾ, ಸಡನ್ ಆಗಿ ಯಾರೋ ಬಂದು ತಂದ್ಕೊಟ್ಟಿರ್ತಾರೆ ನಿಮ್ಗೆ. ಅಥವಾ ಎಲ್ಲೋ ಹೊರಗಡೆ ಹೋಗಿರ್ತೀರಾ, ಯಾರೋ ನಿಮ್ಮ ಫ್ರೆಂಡ್ ನ ಮೀಟ್ ಮಾಡಿರ್ತೀರಾ, ಇಬ್ರು ನೀವೇನ್ ಅನ್ಕೊಂಡಿರ್ತೀರೋ ಅದನ್ನೇ ತಿನ್ನಕ್ ಹೋಗಿರ್ತೀರಾ. ಈ ತರದ್ದೆಲ್ಲ ನಡೀತಿರುತ್ತೆ ನೀವ್ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ. ಅವಾಗ ಏನರ್ಥ, ಇದನ್ನೇ ಸಿಂಕ್ರಾನಿಸಿಟೀಸ್ ಅಂತೀವಿ. ಈ ತರದ್ದೆಲ್ಲ ನಡೀತಾ ಇದೆ ಅಂದ್ರೆ ನೀವ್ ಅನ್ಕೊಂಡಿದ್ದು ಇಲ್ಲ ಆಗ್ತಾ ಇದೆ ಅಂತ ಅರ್ಥ. ಅಂದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ, ಬರೋಕೆ ಸಿದ್ಧವಾಗಿದೆ ಅಂತ. ಅವಾಗ ಇನ್ನೂ ಕೇರ್ಫುಲ್ ಆಗಿರ್ಬೇಕು, ಇನ್ನಷ್ಟು ಹುಷಾರಾಗಿ, ಆ ಇನ್ನೂ ನೀವು ಅಟ್ರಾಕ್ಟ್, ಎಲ್ಲೂ ನೆಗೆಟಿವಿಟಿ ಇಲ್ಲದೆ ಕೂಲ್ ಆಗಿ ಖುಷಿಯಾಗಿ ಆತರ ಇರ್ಬೋದು. ಆಮೇಲೆ ಇನ್ನೊಂದೇನಂದ್ರೆ ನಂಬರ್ಸ್. ಈಗೆಲ್ಲ ನೀವೆಲ್ಲ ಯಾರ್ಯಾರು ವಿಡಿಯೋಸ್ ನೋಡ್ತಿದ್ದೀರೋ ಪ್ರತಿ ಒಬ್ರು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರೋದೆ ಆಗಿರೋದ್ರಿಂದ ನಿಮ್ಗೆ ಏಂಜಲ್ ನಂಬರ್ಸ್ ಕಾಣಿಸೋದಿಲ್ಲ, ಆ ಮಾಮೂಲಾಗ್ಬಿಟ್ಟಿದೆ. ಆದ್ರೆ ನೀವ್ ಇತ್ತೀಚೆಗೆ ಯೂಶಲಿ ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋ ಸಮಯದಲ್ಲಿ ಮಾತ್ರ ಅಲ್ಲದೆ ಬೇರೆ ಟೈಮ್ ಅಲ್ಲಿ ನೀವೇನಾದ್ರೂ ಆ ಒಂದು ಸಣ್ಣ ಸಣ್ಣ ಡೌಟ್ಸ್ ಅನ್ನ ಯೂನಿವರ್ಸ್ ಹತ್ರ ಕೇಳ್ತಿರ್ತೀರಲ್ವಾ, ದಿನ ಬೆಳಗಾದ್ರೆ ಯೂನಿವರ್ಸ್ ಇವತ್ ನಾನು ಈ ಕೆಲ್ಸ ಮಾಡ್ಲಾ, ಈ ಕೆಲ್ಸ ಮಾಡಿದ್ರೆ ಒಳ್ಳೇದು ಅಂತ ಅನ್ಸಿದ್ರೆ ನಂಗೆ ಈ ತರ ನಂಬರ್ ತೋರ್ಸು, ಅಥವಾ ಅದು ಮಾಡಿದ್ರೆ ಒಳ್ಳೇದು ಅಂದ್ರೆ ನಂಗೆ ಆ ತರ ನಂಬರ್ ತೋರ್ಸು ಅಂತೆಲ್ಲ ಹೇಳಿ ಕೇಳ್ಕೊತಾ ಇರ್ತೀರಲ್ಲ ಯೂನಿವರ್ಸ್ ಹತ್ರ. ಯಾರಿಗೆಲ್ಲ ಈ ಅಭ್ಯಾಸ ಇದೆಯೋ ನಿಮಗೆ ನೀವೇನು ಕೇಳದೇನೆ ನೀವ್ ಯೂಶುವಲ್ ಆಗಿ ಕೇಳುವಂತ ನಂಬರ್ಸ್ ನಿಮ್ಗೆ ಪದೇ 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 ಎಲ್ಲಿ ನೋಡಿದ್ರೆ ಅಲ್ಲಿ ಕಾಣಿಸ್ತಾ ಇದೆ ಅಂತ ಅಂದಾಗ ಅವಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ರೆಡಿ ಆಗಿದೆ, ಬರ್ತಾ ಇದೆ ಅಂತ ಅರ್ಥ. ಯೂಶುವಲಿ ನೀವು ಕೇಳುವಂತ ನಂಬರ್ಸ್, ನಿಮ್ಗೆ ಇಷ್ಟವಾಗುವಂತ ನಂಬರ್ಸ್ ಅದೇ ಎಲ್ಲಾ ಕಡೆ ಕಾಣಿಸೇ ಕಾಣಿಸುತ್ತೆ. ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ ಇನ್ಮೇಲೆ. ಸೊ ಈ ತರ ಸಿಂಕ್ರಾನಿಸಿಟೀಸ್ ಕಾಣಿಸುತ್ತೆ, ಏಂಜಲ್ ನಂಬರ್ಸ್ ಕಾಣಿಸುತ್ತೆ. ಆಮೇಲೆ ಇಷ್ಟೇ ಅಲ್ಲ, ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡ ನಂತರ ಸಡನ್ ಸಡನ್ ಆಗಿ ನಿಮ್ಗೆ ಅವಕಾಶಗಳು ಬರೋಕ್ ಶುರು ಆಗ್ಬಿಡುತ್ತೆ. ಇವಾಗ ಜಾಬ್ಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಸಡನ್ ಆಗಿ ಇದ್ದಕ್ಕಿದ್ದ ಹಾಗೆ ಸಿಕ್ಕಾಪಟ್ಟೆ ಜಾಬ್ ಓಪನಿಂಗ್ಸ್ ಇರುತ್ತೆ ನಿಮ್ಗೆ, ಎಷ್ಟೊಂದ್ ಕಡೆ ಓಪನಿಂಗ್ಸ್ ಇರುತ್ತೆ. ಇದೇನಪ್ಪ ಸಡನ್ ಆಗಿ ಇಷ್ಟೊಂದ್ ಜಾಬ್ ಓಪನಿಂಗ್ಸ್ ಇದೆ, ಆ ಅಪ್ಲೈ ಮಾಡೋಣ ಅಂತೆಲ್ಲ ಮನ್ಸಿಗೆ ಬರತ್ತೆ ನಿಮ್ಗೆ. ಅಂದ್ರೆ ಈ ತರ ಸಡನ್ ಆಗಿ ಅವಕಾಶಗಳು, ಆ ನೀವು ಮನಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಹಣ ಇಷ್ಟು ಸಿಗಿದೆ ಸಿಕ್ಕಿದೆ ನನ್ಗೆ ಅಂತ ಸಡನ್ ಆಗಿ ನಿಮ್ಗೆ ಹಣ ಬರುವಂತದ್ದು ಅವಕಾಶಗಳು ಎಷ್ಟೊಂದ್ ಸಿಗುತ್ತೆ. ಅವಕಾಶಗಳು ತೆರೆದಿರುತ್ತೆ ನಿಮ್ಮ ಮುಂದೆ. ಅಂದ್ರೆ ಮ್ಯಾನಿಫೆಸ್ಟೇಷನ್ ಕೂಡ ನಿಮ್ಮ ಮುಂದೆ ಒಂದು ಅವಕಾಶವಾಗಿ ಬರೋದಕ್ಕೆ ಸಿದ್ಧವಾಗಿದೆ ಅಂತ ಅರ್ಥ. ಎಷ್ಟು ಖುಷಿ ಆಗುತ್ತಲ್ಲ. ಹಾಗಾಗಿ ಇನ್ ಮುಂದೆ ನೋಡ್ಕೊಳ್ಳಿ, ಇಲ್ಲಿವರೆಗೂ ಕೂಡ ಇದೆಲ್ಲ ನಡೀತಾ ಇದೆ, ಆದ್ರೆ ನಾವೇ ಅಬ್ಸರ್ವ್ ಮಾಡ್ಕೊಂಡಿಲ್ಲ. ಇವಾಗ ಇನ್ ಮುಂದೆ ಅಬ್ಸರ್ವ್ ಮಾಡಿ ಇದೆಲ್ಲ ಖಂಡಿತ ನಿಮಗ್ ಗೊತ್ತಾಗತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಎಷ್ಟು ದೂರದಲ್ಲಿದೆ, ನೀವ್ ಹೇಗಿರ್ಬೇಕು ಅದಕ್ಕೆ ಅಂತ. ಇದಾದ್ಮೇಲೆ ಆ ನೆಕ್ಸ್ಟ್ ಬಂದು ನಮ್ಮ ಅಂತರ್ಪ್ರಜ್ಞೆ. ಇದಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಅಂತರ್ಪ್ರಜ್ಞೆ ಅಂದ್ರೆ ಏನು? ನಮ್ಮ ಒಳ ಮನಸ್ಸು ನಮ್ ಜೊತೆ ಮಾತಾಡುತ್ತೆ. ನಮ್ಮ ಒಳ ಮನಸ್ಸು ಏನ್ ಹೇಳುತ್ತೆ? ಇವಾಗ ನೀವೇನಾದ್ರೂ ಹಣ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರಾ, ನಿಮ್ಮ ಒಳ ಮನಸ್ಸು ಯಾವಾಗ್ಲೂ ನಿನಗ್ ಬೇಕಾಗಿರೋ ಹಣ ನಿನಗ್ ಸಿಕ್ಬಿಟ್ಟಿದೆ, ಖುಷಿಯಾಗಿರು, ಹಣ ಇದೆ ಬಂತು ಖುಷಿಯಾಗಿ, ಈ ತರ ಏನೋ ಒಂದು ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ರಿಲೇಟ್ ಆಗಿರುವಂತದ್ದು ಏನೋ ಒಂದು ನಿಮ್ಮ ಒಳ ಮನಸ್ಸು ಹೇಳ್ತಾನೆ ಇರುತ್ತೆ. ಸಪೋಸ್ ನೀವು ಜಾಬ್ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅದು ಇದಕ್ ಅಪ್ಲೈ ಮಾಡು, ಅದಕ್ ಅಪ್ಲೈ ಮಾಡು, ಜಾಬ್ ಬರುತ್ತೆ, ಇವತ್ ಕಾಲ್ ಬರುತ್ತೆ ನಿಮ್ಗೆ, ಆತರ ಹೇಳ್ತಾ ಇರ್ತೀವಲ್ಲ, ನನ್ ಗಟ್ ಫೀಲಿಂಗ್ ಇದೆ, ಇದು ಇವತ್ ಖಂಡಿತ ಬಂದೇ ಬರುತ್ತೆ, ಇದಾಗೆ ಆಗುತ್ತೆ ಅಂತೆಲ್ಲ ಹೇಳ್ತಿರ್ತೀವಲ್ಲ, ಅದೇ ಈ ಇಂಟ್ಯೂಷನ್ ಅಂದ್ರೆ. ನಮ್ಮ ಇಂಟ್ಯೂಷನ್ ಅಂದ್ರೆ ನಮ್ಮ ಒಳ ಮನಸ್ಸೇ ನಮ್ಗೆ ಹೇಳ್ತಾ ಇರುತ್ತೆ. ಹಾಗಾಗಿ ಇನ್ನು ಮುಂದೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡ ನಂತರ ನಿಮ್ಮ ಒಳ ಮನಸ್ಸು ಏನೇನ್ ಹೇಳ್ತಾ ಇದೆ ಅನ್ನೋದನ್ನ ನೀವು ಗಮನಿಸಿ ಕೇಳಿಸ್ಕೊಳ್ಳಿ. ಯಾಕೆಂದ್ರೆ ಇನ್ನರ್ ವಾಯ್ಸ್ ಅಂದ್ರೆ ಏನು? ಯಾರು ಬಂದು ಮಾತಾಡ್ತಾರೆ ಇಲ್ಲಿ? ಯೂನಿವರ್ಸ್. ಹಾಗಾಗಿ ಇನ್ನರ್ ವಾಯ್ಸ್ ನ ಮಾತುಗಳನ್ನ ಕೂಡ ನೆಗ್ಲೆಕ್ಟ್ ಮಾಡ್ಬೇಡಿ. ಇನ್ನು ನೆಕ್ಸ್ಟ್ ಬಂದು ಆ ಡ್ರೀಮ್ಸ್, ಕನಸುಗಳು. ಒಳ್ಳೆ ಒಳ್ಳೆ ಕನಸುಗಳು ಬೀಳ್ತಾ ಇರುತ್ತೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಮೇಲೆ. ಈದರ್ ನಿಮ್ಗೆ ಮ್ಯಾನಿಫೆಸ್ಟೇಷನ್ಗೆ ರಿಲೇಟೆಡ್ ಆಗಿರೋ ಕನಸುಗಳೇ ಬರುತ್ತೆ, ಅಥವಾ ಏನೋ ನಿಮ್ಗೆ ಮನ್ಸಿಗೆ ಖುಷಿ ಆಗುವಂತ ಕನಸುಗಳು ಬರುತ್ತೆ. ಈ ತರ ಬರ್ತಾ ಇದೆ ಅಂದ್ರೆ ಅರ್ಥ ಏನು? ನಿಮ್ಮ ಮ್ಯಾನಿಫೆಸ್ಟೇಷನ್ ಬರೋದಕ್ಕೆ ರೆಡಿ ಆಗಿದೆ. ಫಸ್ಟ್ ಆಫ್ ಆಲ್ ಒಳ್ಳೆ ಕನಸುಗಳು ಯಾವಾಗ ಬರುತ್ತೆ ಹೇಳಿ? ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಎಲ್ಲ ಒಳ್ಳೇದೇ ಇದ್ದಾಗ, ಯಾವ ನೆಗೆಟಿವಿಟಿ ಇಲ್ಲದೆ ಇದ್ದಾಗ, ಅಥವಾ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಫುಲ್ ಆಗಿ ಬರೀ ನಮ್ಮ ಮ್ಯಾನಿಫೆಸ್ಟೇಷನ್ ತುಂಬಿಕೊಂಡಿದ್ದಾಗ, ಅವಾಗ ಅದೇ ನಮ್ಗೆ ಕನಸಾಗಿ ಬರುತ್ತೆ. ಸೊ ಆಗ ನಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ಬೇಗ ನಮ್ಗೆ ಸಿಗೋದ್ರಲ್ಲಿದೆ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಬೇರೆಯವರಿಂದ ಮೆಸೇಜಸ್ ಅಂದ್ರೆ ಇವಾಗ ನೀವು ವಾಟ್ಸ್ಆಪ್ ಓಪನ್ ಮಾಡಿದ್ರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಎಷ್ಟೊಂದು ಮೆಸೇಜಸ್ ಇರುತ್ತಲ್ವಾ? ಆತರ ಸುಮ್ನೆ ಮೆಸೇಜಸ್ ಅನ್ನ ನೋಡ್ತಾ ನೋಡ್ತಾ ಹೋದಾಗ ಯಾರೋ ಯಾವ್ದ್ರ ಬಗ್ಗೆನೋ ಮಾತಾಡ್ತಿರ್ತಾರೆ. ಅಲ್ಲಿ ನೋಡಿದ್ರೆ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಗೆ ರಿಲೇಟೆಡ್ ಆಗೇ ಇರುತ್ತೆ ಆ ಟಾಪಿಕ್, ಆತರ ಮಾತಾಡ್ತಿರ್ತಾರೆ. ಆ ತರದ್ದಿದ್ದಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಇನ್ನೇನ್ ಸಿಕ್ಬಿಡುತ್ತೆ ಅಂತ ಹಿಂಟ್ ಕೊಡ್ತಾ ಇದೆ ಯೂನಿವರ್ಸ್ ಅಂತ. ಅಷ್ಟೇ ಅಲ್ಲ, ನೀವೇನಾದ್ರೂ ಬುಕ್ ಓದಕ್ಕೆ ತಗೊಂಡ್ರುನು, ಅಥವಾ ಏನಾದ್ರೂ ಸಾಂಗ್ಸ್ ಕೇಳಿದ್ರು, ಅಥವಾ ಎಲ್ಲಾದ್ರೂ ಕೋಟ್ಸ್ ನೋಡ್ತಾ ಇದ್ರು, ಎಲ್ಲಾದ್ರೂ ಬೋರ್ಡ್ಗಳ ಮೇಲೆ ಏನಾದ್ರೂ ಬರ್ತಿರೋದ್ ನೋಡ್ತಿದ್ರು, ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ರಿಲೇಟ್ ಆಗಿರುವಂತದ್ದೇ ಎಲ್ಲಾದ್ರೂ ಕಾಣಿಸ್ತು ಅಂದ್ರುನು ನಿಮ್ಮ ಮ್ಯಾನಿಫೆಸ್ಟೇಷನ್ ಬರ್ತಾ ಇದೆ, ದಾರಿಯಲ್ಲಿದೆ, welcome ಮಾಡೋಕೆ ಸಿದ್ಧವಾಗಿರಿ ಅಂತ ಅರ್ಥ. ಇನ್ನ ಕೆಲವೊಮ್ಮೆ ನಿಮ್ಗೆ ಫಿಸಿಕಲ್ ಸೆನ್ಸೇಷನ್ ಆಗುತ್ತೆ ನಿಮ್ಮ ದೇಹದಲ್ಲಿ. ಇವಾಗ ಸಿಕ್ಕಾಪಟ್ಟೆ ಬಿಸಿಲಿದೆ ಅನ್ಕೊಳ್ಳೋಣ, ತುಂಬಾ ಸೆಕೆ, ಫ್ಯಾನ್ ಇಲ್ದಿದ್ರೆ ಆಗೋದೇ ಇಲ್ಲ, ಫ್ಯಾನ್ ಎ ಸಿ ಎಲ್ಲ ಬೇಕೇ ಬೇಕು. ಅಂತ ಟೈಮಲ್ಲಿ ನಿಮ್ಗೆ ಸಡನ್ ಆಗಿ ಏನೋ ಚಳಿ ಚಳಿಯಾಗಿ ಅನ್ಸೋದು, ಯಾಕೆ ಚಳಿ ಆಗ್ತಿದೆ, ಸುಸ್ತಾಗ್ತಿಲ್ಲ, ಏನೋ ಆಗ್ತಿಲ್ಲ, ಆದ್ರೆ ಏನೋ ಒಂಥರ ಚಳಿ ಆಗ್ತಿದೆಯಲ್ಲ ಅನ್ಸೋದು. ಅಥವಾ ವೆದರ್ ಕೋಲ್ಡ್ ಇರುತ್ತೆ, ಎಲ್ಲರೂ ಸ್ವೆಟರ್ಗಳೆಲ್ಲ ಹಾಕೊಂಡಿರ್ತಾರೆ, ಅಂತ ಟೈಮಲ್ಲಿ ನಿಮ್ಗೆ ಸಡನ್ ಆಗಿ ಬೆವರು ಬರೋದು, ಮೈಯೆಲ್ಲ ಬೆಚ್ಚಗ ಅನ್ಸೋದು, ಸುಮ್ ಸುಮ್ನೆ ಗೂಸ್ ಬಂಪ್ಸ್ ಬರೋದು, ರೋಮಾಂಚನ ಅಂತೀವಲ್ಲ ಆ ತರ ಆಗೋದು, ವಿನಾಕಾರಣ ಈ ತರ ಆಗ್ತಿದೆ ಅಂದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಬರ್ತಾ ಇದೆ, ನಿಮ್ಮ ಎನರ್ಜಿಗೆ ಗೊತ್ತಾಗ್ತಾ ಇದೆ, ನಿಮ್ಮ ಆರಾಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಅದು ಆತರ ನಿಮ್ಗೆಲ್ಲಾ ತರ ಸೆನ್ಸೇಷನ್ ಆಗ್ತಾ ಇದೆ ಅಂತ ಅರ್ಥ. ಇನ್ನು ಕೆಲವೊಮ್ಮೆ ನೀವೇನ್ ಮಾಡಕ್ ಹೋದ್ರುನು ಬರೀ ಅಡೆತಡೆಗಳೇ ಆಗ್ತಾ ಇರುತ್ತೆ, ಅಥವಾ ಏನಾದ್ರೂ ಒಂದ್ ಕೆಲ್ಸ ಮಾಡಿದ್ರೆ ತುಂಬಾ ಡಿಲೇ ಆಗ್ತಾ ಇರುತ್ತೆ, ನೀವ್ ಅನ್ಕೊಂಡಿದ್ದಕ್ಕಿಂತ ಲೇಟ್ ಆಗ್ತಾ ಇರುತ್ತೆ. ಇದು ಆಕ್ಚುಲಿ ತುಂಬಾ ಒಳ್ಳೆ ವಿಷಯ. ಈ ತರ ನೀವೇನ್ ಅನ್ಕೊಂಡ್ರೆ ಅದು ಅದಕ್ಕೆ ಎಷ್ಟೊಂದ್ ಅಡ್ಡಿಗಳು ಬರ್ತಾ ಇದೆ, ಅಡೆತಡೆಗಳು ಬರ್ತಾ ಇದೆ, ಅಥವಾ ಲೇಟ್ ಆಗ್ತಿದೆ ಅಂದ್ರೆ ಅದರ ಅರ್ಥ ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಬರ್ತಾ ಇದೆ. ಆ ಎನರ್ಜಿನ ರಿಸೀವ್ ಮಾಡ್ಕೊಳ್ಳೋಕೆ ನಿಮ್ಮ ಎನರ್ಜಿ ಸ್ಪೇಸ್ ಬೇಕು, ಅದಕ್ಕೆ ಇದು ಲೇಟ್ ಆಗ್ತಾ ಇದೆ ಅಂತ ಅರ್ಥ. ಎಷ್ಟು ಒಳ್ಳೆ ವಿಚಾರ ಅಲ್ವಾ? ಆದ್ರೆ ನಾವೇನ್ ಅನ್ಕೊಂಡ್ಬಿಡ್ತೀವಿ, ಯಾಕೆ ಇದಿಷ್ಟು ಲೇಟ್ ಆಗ್ತಾ ಇದೆ, ನಾ ಕರೆಕ್ಟ್ ಆಗಿ ಮಾಡ್ತಿದ್ದೀನಲ್ವಾ, ಮತ್ ಯಾಕೆ ಈ ತರ ಅಂತ ಬೇಜಾರ್ ಮಾಡ್ಕೋತೀವಿ. ಆದ್ರೆ ಇದು ಒಳ್ಳೆ ವಿಚಾರ, ಬೇಜಾರ್ ಮಾಡ್ಕೊಳ್ಳೋಂಥದ್ದಲ್ಲ. ಸೊ ಇನ್ಮೇಲೆ ಇದನ್ನೆಲ್ಲ ಗಮನಿಸ್ತೀರಿ. ಇನ್ನ ನೇಚರ್ ಇಂದ ಕೂಡ ನಮ್ಗೆ ಒಳ್ಳೆ ಸೈನ್ ಸಿಗುತ್ತೆ. ಇನ್ನೇನ್ ನಿಮ್ಗೆ ಮ್ಯಾ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ ಏನಾದ್ರೂ ಯೋಚನೆ ಮಾಡ್ತಿರ್ತೀರಾ, ಸಡನ್ ಆಗಿ ಒಂದು ಬರ್ಡ್ ಕೋ ಕೋವಾ ಅಂತ ಹೋಗೋದು, ಅಥವಾ ಸಡನ್ ಆಗಿ ಮುಂಗಾರು ಬ- ಮಳೆ ಬರೋದು, ನಿಮ್ಮ ಮನ್ಸಿಗೆ ಏನೋ ಒಂಥರ ಖುಷಿ ಕೊಡೋದು, ಈ ತರ ನೇಚರ್ ಮೂಲಕ ಕೂಡ ಎಷ್ಟೊಂದು ಹಿಂಟ್ಸ್ ಸಿಗುತ್ತೆ. ಹಾಗಾಗಿ ಇನ್ನು ಮೇಲೆ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರೆ ಈ ತರ ಹಿಂಟ್ಗಳೆಲ್ಲ ನಿಮ್ಮ ಸುತ್ತಮುತ್ತಲು. ಇಷ್ಟೇ ಅಲ್ಲ, ಬಟರ್ಫ್ಲೈಸ್, ನೇಚರ್ ಅಂದಾಗ ಬಟರ್ಫ್ಲೈಸ್, ಬಟರ್ಫ್ಲೈಸ್ ಅಲ್ಲಿ ಯೂಶುವಲಿ ನಿಮ್ಗೆಲ್ಲ ಕಾಣಿಸ್ತಾನೆ ಇರುತ್ತೆ, ಎಲ್ರು ಬಂದು ಹೇಳ್ತಾನೆ ಇರ್ತೀರಾ. ನೀವ್ ಯೂಶುವಲಿ ಯಾವ ತರ ನಿಮ್ಗೆ ಏನಾದ್ರೂ ಬೇಕು ಅಂದ್ರೆ ಅದ್ ಸಿಗುತ್ತಾ ಇಲ್ವಾ ಅಂತ ನಾನ್ ತಿಳ್ಕೊಬೇಕು ಅಂದ್ರೆ, ನನ್ಗೆ ಯೆಲ್ಲೋ ಕಲರ್ ಬಟರ್ಫ್ಲೈ ಕಾಣಿಸಿದ್ರೆ ನನ್ಗೆ ಸಿಕ್ತು ಅಂತ ಅರ್ಥ, ಆತರ ಬೇರೆ ಕಲರ್ ಕಾಣಿಸಿದ್ರೆ ಆ ಸ್ವಲ್ಪ ಡೌಟ್ಫುಲ್ ಅಂತ ಈ ತರದ್ದೆಲ್ಲ ಕೇಳ್ಕೊತಾ ಇರ್ತೀರಲ್ವಾ. ಆ ತರ ಕೇಳ್ಕೊಳ್ಳೋದ್ರಲ್ಲಿ ಯೂಶುವಲ್ ಆಗಿ ಯಾವ ಕಲರ್ ಕೇಳ್ಕೊತಾ ಇರ್ತೀರಾ ಅಂತದ್ದೇ ನಿಮ್ಗೆ ಕಾಣಿಸುತ್ತೆ ಬಟರ್ಫ್ಲೈ ಕೂಡ.
ಸೊ ಈ ರೀತಿ ನಿಮ್ಗೆ ಹಿಂಟ್ ಅನ್ನೋದು ಯಾವ ಕಡೆಯಿಂದ ಕಾಣಿಸುತ್ತೆ ಹೇಳಕ್ ಬರಲ್ಲ. ನೋಡ್ತಾ ಇರಿ ಇನ್ಮೇಲೆ ಮ್ಯಾನಿಫೆಸ್ಟೇಷನ್ ಪರ್ಫೆಕ್ಟ್ ಆಗಿ ನಾನು ಕಳೆದ ವಿಡಿಯೋ ಅಲ್ಲಿ ಹೇಳ್ದಂಗೆ ಮಾಡ್ಕೊಳ್ಳಿ. ಮತ್ತೆ ಜಸ್ಟ್ ಹೀಗೆ ಅದಕ್ಕೆ ಎಫರ್ಟ್ ಹಾಕ್ತಾ ಹೋಗಿ ನಿಮ್ಮ ಸುತ್ತಮುತ್ತಲು ಏನ್ ನಡೀತಾ ಇದೆ ಅದ್ರ ಮೇಲೆ ಗಮನ ಇಟ್ಟು ನೋಡ್ತಾ ಇರಿ, ಅಷ್ಟೇ ಸಾಕು. ಒಂದು ಸಲ ಹಿಂಟ್ ಕಾಣಿಸ್ತಾ ಫುಲ್ ಖುಷಿ, ಓಕೆ ಬಂದ್ಬಿಡ್ತು ಅಂತ ಇನ್ನೂ ಖುಷಿಯಾಗಿರಿ. ಸೊ ಈ ರೀತಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ, ಅಷ್ಟೈಶ್ವರ್ಯಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ತುಂಬಾ ಹೃದಯದ ಧನ್ಯವಾದಗಳು. Thank you.